ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ಈ ಒಂದು ಗ್ರೀನ್ ಜ್ಯೂಸನ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬಾ ಒಳ್ಳೆ ನಿಮಗೆ ಅನುಕೂಲ ಇದೆ ಇದರಿಂದ ಆರೋಗ್ಯಕ್ಕೆ. ಕೈ ನೋವು, ಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ಮೂಳೆ ನೋವು, ಯಾವುದೇ ಒಂದು ನೋವಿರಲಿ ಈ ಒಂದು ಗ್ರೀನ್ ಜ್ಯೂಸನ್ನ ಕುಡಿಯೋದ್ರಿಂದ ನೀವು ತುಂಬ ಬೇಗನೆ ರಿಲೀಫ್ ಸಿಗುತ್ತೆ ನಿಮಗೆ. ನೋಡಿ, ನುಗ್ಗೆ ಸೊಪ್ಪಿನ ಜ್ಯೂಸ್ ಆ್ಯಕ್ಚುಲಿ ನಾನು ತೋರ್ಸೋಕೆ ಹೊರಟಿರೋದು. ನೀವು ಬೇರೆ ಯಾವ ಸೊಪ್ಪಾದರೂ ಸಹ ಕುಡಿಬೋದು, ಬಟ್ ಈ ನುಗ್ಗೆ ಸೊಪ್ಪಿಂದ ಮತ್ತೆ ಇರುವಂತಹ ಅನುಕೂಲಗಳನ್ನ ನಾನಿಲ್ಲಿ ತೋರ್ಸೋದಕ್ಕೆ ಹೊರಟಿದ್ದೀನಿ. ಮತ್ತು ಎರಡು ಬಸಳೆ ಎಲೆ ತೊಗೊಂಡಿದ್ದೀನಿ ನೋಡಿ, ಬೆಲ್ಲ, ಶುಂಠಿ ಇದಿಷ್ಟು ಹಾಕಿ ನಾನು ಜ್ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಬರೀ ನುಗ್ಗೆ ಸೊಪ್ಪಿಂದ ಬೇಕಾದರೂ ಮಾಡ್ಕೋಬೋದು ನೀವು. ಒಬ್ಬರಿಗೆ ಒಂದು ಚಮಚ ಸೊಪ್ಪು ಹಾಕೋಬೇಕಾಗತ್ತೆ. ನೋಡಿ, ಶುಂಠಿ ಒಂದು ಇಂಚು ತೊಗೊಂಡಿದ್ದೀನಿ, ಬೆಲ್ಲ ನೋಡಿ ಇಷ್ಟು ತೊಗೊಂಡಿದ್ದೀನಿ, ಎರಡು ಬಸಳೆ ಎಲೆ, ಬಸಳೆ ಸೊಪ್ಪಿಂದ ಎಲೆ ತೊಗೊಂಡಿದ್ದೀನಿ. ನೀವು ಯಾವುದು ಬೇಡ ಅಂದರೆ ಎಲ್ಲನೂ ಸ್ಕಿಪ್ ಮಾಡಿ ಬರೀ ನುಗ್ಗೆ ಸೊಪ್ಪಿಂದ ಬೇಕಾದರೆ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಈ ನುಗ್ಗೆ ಸೊಪ್ಪಿಂದ ಏನು ಅನುಕೂಲ ಅಂತ ನಾನು ತೋರ್ಸಕೊಡ್ತೀನಿ ನೋಡಿ. ಒಂದು ಚಮಚ ಅಂದರೆ ಇಷ್ಟು, ಇದು ಜಾಸ್ತಿ ಆಯಿತು. ಬೇಕಾದರೆ ಒಬ್ಬರಿಗೆ ಒಂದು ಚಮಚ ಸೊಪ್ಪಿಂದ ಮಾತ್ರನೇ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು, ಒಬ್ಬರು ಹೆಲ್ತಿಗೆ ಅಷ್ಟು ಸಾಕಾಗುತ್ತೆ. ನೋಡಿ, ಇದು ಎರಡು ಚಮಚ ನಾನು ಸೊಪ್ಪು ಹಾಕ್ಕೊಳ್ತಾಯಿದ್ದೀನಿ. ಆ್ಯಕ್ಚುಲಿ ಈ ನುಗ್ಗೆ ಸೊಪ್ಪು ಜೊತೆಗೆ ನಾನು ಬಸಳೆ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ, ಎರಡು ಎಲೆ. ಯಾಕಂದರೆ ನುಗ್ಗೆ ಸೊಪ್ಪು ಸ್ವಲ್ಪ ಹೀಟು, ಕೆಲವರಿಗೆಲ್ಲ ಹೀಟ್ ಆಗ್ಬೋದು, ಅದಕ್ಕೋಸ್ಕರ ಬಸಳೆ ಸೊಪ್ಪು ತಂಪು ಹಾಕ್ತಾಯಿದ್ದೀನಿ. ಬೆಲ್ಲ ನೋಡಿ, ಬೆಲ್ಲ ಬೇಕಾದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಕ್ಯಾಲ್ಶಿಯಮ್ ಇರುತ್ತೆ ತುಂಬ, ಹಾಗಾಗಿ ಬೆಲ್ಲನ ಯೂಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಶುಗರ್, ಬಿ ಪಿ ಇರೋರಿಗಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದಿದು. ನೋಡಿ, ಶುಂಠಿ ಕೂಡ ಒಂದು ಇಂಚು ಶುಂಠಿ ಹಾಕ್ಕೊಳ್ತಾಯಿದ್ದೀನಿ ನಾನು ಈ ಜ್ಯೂಸ್ಗೆ. ಇದು ಅಷ್ಟೇ, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು ನೀವು. ನೋಡಿ, ಇಲ್ಲಿ ಶುಂಠಿನ ಕಟ್ ಮಾಡಿಬಿಟ್ಟು ನಾನು ಇದ್ರ ಜೊತೆ ಹಾಕಿ ನಾನು ರುಬ್ಕೊಳ್ತೀನಿ. ಶುಂಠಿ ಯೂಸ್ ಮಾಡೋದ್ರಿಂದ ನಿಮಗೆ ಅಜೀರ್ಣ ಏನಿರುತ್ತೋ ಎಲ್ಲ ಹೆಲ್ತಿಗೆ ತುಂಬ ಜೀರ್ಣಶಕ್ತಿಯನ್ನು ಕೊಡುತ್ತೆ. ಮತ್ತು ಕೆಲವರಿಗೆಲ್ಲ ಗ್ಯಾಸ್ಟ್ರಿಕ್ ಇರೋಂಥವ್ರಿಗೆ ತುಂಬಾ ಹೆಲ್ತಿಗೆ ಒಳ್ಳೆಯದಿದು. ಹಾಗಾಗಿ ನಾನು ಶುಂಠಿ ಕೂಡ ಯೂಸ್ ಮಾಡಿದ್ದೀನಿ. ನೋಡಿ, ರುಬ್ಕೊಂಡಿದ್ದಾಯಿತು ಎಲ್ಲನೂ. ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಳ್ಬೇಕು. ಸೊಪ್ಪು ಫಸ್ಟ್ ರುಬ್ಕೊಳ್ಳಿ, ಆಮೇಲೆ ನೀರು ಹಾಕಿ ರುಬ್ಕೊಳ್ಳಿ. ನೋಡಿ, ಇದು ಆ್ಯಕ್ಚುಲಿ ಎರಡು ಗ್ಲಾಸ್ ಜ್ಯೂಸ್ ಆಗುತ್ತೆ ಇದು. ಇದು ಇಷ್ಟು ಒಂದು ಒಬ್ಬರೇ ಕುಡಿಬಾರ್ದು. ಹಾಗಾಗಿ ನೋಡಿ, ಇದಕ್ಕೆ ನೀರು ಹಾಕಿಬಿಟ್ಟು ಕರೆಕ್ಟ್ ಎರಡು ಗ್ಲಾಸ್ ಮಾಡ್ಕೊಳ್ಳಿ. ಎರಡು ಚಮಚ ನುಗ್ಗೆ ಸೊಪ್ಪಿಂದ ಮಾಡಿರುವಂತಹ ಜ್ಯೂಸ್ ಇದು. ಒಬ್ಬರಿಗೆ ಫ್ರೆಂಡ್ಸ್ ಒಂದು ದಿನಕ್ಕೆ ಒಂದೇ ಚಮಚದಷ್ಟು ಸೊಪ್ಪು ಹಾಕ್ಕೊಂಡು ನೀವು ಜ್ಯೂಸ್ ಮಾಡ್ಕೋಬೇಕಾಗತ್ತೆ. ನುಗ್ಗೆ ಸೊಪ್ಪು ತುಂಬ ಅಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಯಾರಿಗೆಲ್ಲ ಮಂಡಿ ನೋವು, ಕೈಕಾಲು ನೋವು, ಸೊಂಟ ನೋವು ಇರುತ್ತೋ ಅಂಥವ್ರು ಖಂಡಿತ ಇದನ್ನು ಒಂದು ಹತ್ತರಿಂದ ಹನ್ನೆರಡು ದಿವಸ ರೆಗ್ಯುಲರ್ ಕುಡೀರಿ ನೀವು. ನೀವು ಏನು ಬೇಡ ಅಂದರೆ ಬರೀ ನುಗ್ಗೆ ಸೊಪ್ಪಿಂದ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಈ ನಾನು ಹಾಕಿರೋ ಇಂಗ್ರೀಡಿಯೆಂಟ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್ ನೀವು, ಇದೆಲ್ಲ ಆ್ಯಕ್ಚುಲಿ ತುಂಬಾ ಒಳ್ಳೆಯದು. ಬಿ ಪಿ ಶುಗರ್ ಇರೋರ್ಗಂತೂ ಸಖತ್ತು ಹೇಳಿ ಮಾಡಿಸಿದಂಥ ಪರ್ಫೆಕ್ಟಾಗಿರುತ್ತೆ ಇದು. ತುಂಬಾ ಚೆನ್ನಾಗಿ ಬರುತ್ತೆ ಇದು ಬಿ ಪಿ ಶುಗರ್ ಇರೋರಿಗೆ. ಸಾಮಾನ್ಯ ಮಂಡಿ ನೋವು, ಕೈಕಾಲು ನೋವು ಬರೋದೇ ಈ ಶುಗರು ಮತ್ತು ಬಿ ಪಿ ಇರೋಂಥವ್ರಿಗೆ. ಹಾಗಾಗಿ ಇದು ತುಂಬಾ ಒಳ್ಳೆಯದು. ಕಿಡ್ನಿ ಗಿಡ್ನಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನೋಡಿ ಫಸ್ಟ್ ಜೆ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸ್ಕೊಳ್ಳಿ. ಕೆಲವರಿಗೆ ಕಿಡ್ನಿ ಸಮಸ್ಯೆ ಇದ್ದರೂ ಸಹ ಕಾಲು ನೋವು, ಮಂಡಿ ನೋವು, ಸೊಂಟ ನೋವು ಬರುತ್ತೆ. ಅಂಥವರೆಲ್ಲ ಇಂಥದ್ದು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಏನೂ ಇಲ್ಲ ಅನ್ನೋಂಥವ್ರು ಬರೀ ಮಂಡಿ ನೋವು, ಕಾಲು ನೋವು ಇರೋಂಥವ್ರಿಗೆ ನೀವು ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಎರಡು ಗ್ಲಾಸ್ ಜ್ಯೂಸ್ ಮಾಡಿದ್ದೀನಿ ನಾನು. ಎಷ್ಟು ಸೊಪ್ಪು ತೊಗೊಂಡಿದ್ದೀನಿ ನೋಡಿದ್ರಲ್ಲ, ಒಂದು ಇಂಚು ಶುಂಠಿ, ಎರಡು ಚಮಚ ನುಗ್ಗೆ ಸೊಪ್ಪು, ಎರಡು ಬಸಳೆ ಎಲೆ ತೊಗೊಂಡಿದ್ದೀನಿ, ಮತ್ತು ಒಂದು ಇಂಚು ನಾನು ಶುಂಠಿ, ಒಂದು ಇಂಚಿಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬೆಲ್ಲ ಕ್ಯಾಲ್ಶಿಯಮ್ಗೆ ಸಿಗುತ್ತೆ ಬೆಲ್ಲದಲ್ಲಿ. ನಾವು ಸುಮ್ಮ ಸುಮ್ಮನೆ ಬೆಲ್ಲ ಅಂತೂ ತಿನ್ನಲ್ಲ. ಹಾಗಾಗಿ ಈ ಥರ ಜ್ಯೂಸಲ್ಲಿ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದಂತಹ ಕ್ಯಾಲ್ಶಿಯಂ ಸಿಗುತ್ತೆ ಡೈಲಿ ನಾವು ತೊಗೊಳೋದ್ರಿಂದ. ಶುಗರ್ ಇರೋ ಅಂಥವ್ರಾದರೆ ಬೇಕಾದರೆ ಸ್ಕಿಪ್ ಮಾಡ್ಬೋದು. ಒಂದು ಇಂಚ್ ಒಂದು ಇಂಚಿಗಿಂತ ಸ್ವಲ್ಪ ತೊಗೊಂಡಿದ್ದೀನಿ. ಅಷ್ಟು ಬೆಲ್ಲ ತಿನ್ನೋದ್ರಿಂದ ಏನೂ ಆಗೋಲ್ಲ. ಬಟ್ ಈ ಒಂದು ಜ್ಯೂಸು ಶುಗರ್ ಮತ್ತು ಬಿ ಪಿ ಇರೋರಿಗೆ ತುಂಬಾ ಅನುಕೂಲ ಆಗುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಅಟ್ಲೀಸ್ಟ್ ಒಂದು ಹತ್ತರಿಂದ ಹನ್ನೆರಡು ದಿವಸ ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ಎರಡು ದಿವಸ ಕುಡಿದ್ರೇ ಅದು ಎಷ್ಟು ಲೈಟ್ ಆಗುತ್ತೆ ಬಾಡಿ ಗೊತ್ತಾ? ನೀವು ಒಂದು ಸತಿ ಕುಡ್ದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಎರಡು ಅಟ್ಲೀಸ್ಟ್ ಎರಡು ದಿನ ಎರಡು ಗ್ಲಾಸ್ ಜ್ಯೂಸ್ ಕುಡೀರಿ. ಬೆಳಗ್ಗೆ ಮಾತ್ರ ಖಾಲಿ ಹೊಟ್ಟೆಗೆ ಕುಡಿಬೇಕು. ಎದ್ದ ತಕ್ಷಣ ಅಥವಾ ಎದ್ದು ಸ್ವಲ್ಪ ಹೊತ್ತು ಬ್ರಷ್ ಗಿಶ್ ಮಾಡ್ಕೊಂಡು ಆ ನಂತರ ಬೇಕಾದರೂ ಕುಡಿಬೋದು. ಬಟ್ ಖಾಲಿ ಹೊಟ್ಟೆಗೇ ಕುಡಿಬೇಕು ಇದನ್ನು. ಒಂದು ಎರಡು ದಿವಸ ಕುಡಿದು ನೋಡಿ, ಬಾಡಿ ಎಷ್ಟು ಲೈಟ್ ಅನಿಸುತ್ತೆ, ಏನೋ ಒಂಥರ ಫ್ರೀ ಆಗಿಬಿಡುತ್ತೆ. ಮತ್ತು ನಾವು ಎಷ್ಟು ಒಂಥರ ಹೆಲ್ದಿ ಅನಿಸುತ್ತೆ ನಮಗೆ, ಏನೋ ಫ್ರೆಶ್ನೆಸ್ ಬರುತ್ತೆ ಇದನ್ನ ಕುಡಿಯೋದ್ರಿಂದ, ಅಷ್ಟು ಚೆನ್ನಾಗಾಗುತ್ತೆ. ನೀವು ನೋಡಿ ಕುಡಿದು ಗೊತ್ತಾಗುತ್ತೆ, ತುಂಬಾ ಒಳ್ಳೆಯದು. ಮತ್ತು ಬಿ ಪಿ ಶುಗರ್ ಇರೋರು ಮಾತ್ರ ಅಂತಲ್ಲ, ಬೇರೆಯವ್ರು ಕೂಡ ಕೆಲವರಿಗೆ ಸುಮ್ಮ ಸುಮ್ಮನೆ ಸ್ವಲ್ಪ ನಲ್ವತ್ತು ದಾಟಿದ ಮೇಲೆ ಏಜು ಮಂಡಿ ನೋವು ಬರುತ್ತೆ ಕೆಲವ್ರಿಗಂತೂ, ಕೆಲವರಿಗೆ ಮತ್ತು ಕಾಲು ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಇನ್ನು ಕೆಲವರಿಗೆ ಏನೋ ಒಂಥರ ಕೈ ನೋವು, ಈ ಥರ ಎಲ್ಲ ಕೆಲವ್ರಿಗೆ ಬರುತ್ತೆ ಫಾರ್ಟಿ ಅಬೋವ್ ಫಾರ್ಟಿ ಆದಮೇಲೆ. ಹಾಗಾಗಿ ಎಲ್ಲರೂ ಕುಡಿಬೋದು ಇದನ್ನು, ನ್ಯಾಚುರಲ್ವ. ಹಾಗಾಗಿ ನೀವು ಮೆಡಿಷನ್ ತೊಗೊಂಡ್ರೂ ಸಹ ಈ ಜ್ಯೂಸನ್ನ ಕುಡಿಬೋದು. ನೀವು ಡಾಕ್ಟ್ರ್ ಮೆಡಿಷನ್ ತೊಗೋತಿದ್ದೀವಲ್ಲಪ್ಪ ಅಂತ ಹೆದರೋಂಥ ಅವಶ್ಯಕತೆ ಏನಿರಲ್ಲ. ನೀವು ಡಾಕ್ಟ್ರ್ ಮೆಡಿಷನ್ ತೊಗೊಳ್ಳಿ, ಪರವಾಗಿಲ್ಲ. ಅದ್ರ ಜೊತೆಗೆ ಈ ಜ್ಯೂಸನ್ನು ಕುಡೀರಿ, ನೋಡಿರಿ ನಿಮಗೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂದ್ಬಿಟ್ಟು. ಸಖತ್ತಾಗಿರುತ್ತೆ ಒಂಥರ ಕುಡಿಯೋಕ್ಕೂ ಏನು ಅಷ್ಟು ಒಂಥರ ಅನಿಸಲ್ಲ, ಚೆನ್ನಾಗಿ ಅನಿಸುತ್ತೆ ಕುಡಿಯೋಕ್ಕೂ ಸಹ, ಮತ್ತು ಹೆಲ್ದಿ ಕೂಡ. ಅದಕ್ಕೋಸ್ಕರನೇ ಮಾಡಿರೋದು ನಾನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೋಸ್ಕೊಳ್ಳಿ ಬೇಕಾದರೆ ನೀವು, ನಾನು ಸೋಸಿಲ್ಲ ಇಲ್ಲಿ. ಹಾಗಾಗಿ ಶುಂಠಿ ಸ್ವಲ್ಪ ಮೇಲೆ ಏನೋ ಒಂಥರ ವೈಟ್ ವೈಟ್ ಕಾಣಿಸ್ತಿದೆ ನಿಮಗೆ. ನಿಮ್ಗೆ ಆ ಥರ ಬೇಡ ಅನ್ಸಿದ್ರೆ ಸೋಸ್ಕೊಂಡು ಕುಡಿಬೋದು. ಹಾಗೆ ಕುಡೀರಿ, ಸೋಸ್ಕೊಂಡು ಕುಡೀರಿ, ಹೇಗೆ ಕುಡೀರಿ, ಒಟ್ಟಿನಲ್ಲಿ ಈ ಜ್ಯೂಸ್ ಕುಡೀರಿ, ತುಂಬ ಒಳ್ಳೇದಿದೆ ಇದರಿಂದ. ಖಂಡಿತ ನೀವು ಇದರ ರಿಸಲ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಕುಡಿದು ನೋಡಿಬಿಟ್ಟು ಆ ನಂತರ ನಮಗೆ ಕಮೆಂಟ್ ಮಾಡಿ. ದಯವಿಟ್ಟು ನನಗೆ ಈ ಒಂದು ನಿಮಗೆ ಈ ಒಂದು ಜ್ಯೂಸ್ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ತುಂಬ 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 ಶೇರ್ ಮಾಡಿ. ಇಷ್ಟ ಆದರೆ ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಒಳ್ಳೊಳ್ಳೆ ರೆಸಿಪಿಗಾಗಿ ಲೀಲಾಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, thanks for watching.